ಈಗ ಹವಾವರ್ತಮಾನ. ರಾಜ್ಯದ ಉತ್ತರ ಒಳನಾಡಿನಲ್ಲಿ ನೈಋತ್ಯ ಮುಂಗಾರು ತೀವ್ರ. ಕರಾವಳಿ ಮತ್ತು ದಕ್ಷಿಣ ಒಳನಾಡಿನಲ್ಲಿ ಸಾಮಾನ್ಯ. ಕರಾವಳಿಯ ಉತ್ತರ ಒಳನಾಡಿನ ಹಲವೆಡೆ ಹಾಗೂ ದಕ್ಷಿಣ ಒಳನಾಡಿನ ಕೆಲವೆಡೆ ಮಳೆಯಾಗಿದೆ. ಪರಶುರಾಮಪುರದಲ್ಲಿ ಅತಿ ಹೆಚ್ಚು ಹನ್ನೆರಡು ಸೆಂಟಿಮೀಟರ್ ಮಳೆಯಾಗಿದೆ. ಉಳಿದಂತೆ ಕುಂದಾಪುರ, ಕಕ್ಕೇರಿ ಎಂಟು ಸೆಂಟಿಮೀಟರ್, ಸುತಗಟ್ಟೆ ಮಟಿಕೊಪ್ಪ ಆರು ಸೆಂಟಿಮೀಟರ್, ಸಿಂಧನೂರು, ಧಾರವಾಡ, ಬಳಗಾನೂರು ಐದು, ಕೋಟ ನಾಲ್ಕು, ಮಾಸ್ಕಿ, ಇಂಡಿ, ಔರಾದ್, ನಿಪ್ಪಾಣಿ, ಭಾಗಮಂಡಲದಲ್ಲಿ ನಾಲ್ಕು ಸೆಂಟಿಮೀಟರ್, ಹರಪನಹಳ್ಳಿ, ಮದ್ದೂರು, ಯಡ್ರಾಮಿ, ಕೆಂಭಾವಿ, ಲಕ್ಷ್ಮೇಶ್ವರ, ಮುನಿರಾಬಾದ್, ಮುಲ್ಕಿ, ಬಂಟ್ವಾಳದಲ್ಲಿ ಮೂರು ಸೆಂಟಿಮೀಟರ್, ಉಡುಪಿ, ಕ್ಯಾಸಲ್ ರಾಕ್, ಕುಮಟಾ, ಶಹಪುರ, ಕನಕಪುರ, ಬರಗೂರಿನಲ್ಲಿ ಎರಡು ಸೆಂಟಿಮೀಟರ್ ಮಳೆಯಾಗಿದೆ. ನಾಯಕನಹಟ್ಟಿ, ನಾಪೋಕ್ಲು, ಹುಣಸಗಿ, ಗಂಗಾವತಿಯಲ್ಲಿ ತಲಾ ಒಂದು ಸೆಂಟಿಮೀಟರ್ ಮಳೆಯಾಗಿದೆ. ಉಳಿದಂತೆ ಮುಂದಿನ ಏಳು ದಿನಗಳಲ್ಲಿ ರಾಜ್ಯದ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ ಸೇರಿದಂತೆ ಅಲ್ಲಲ್ಲಿ ಮಳೆ ಹಾಗೂ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ಬೆಂಗಳೂರು ಸುತ್ತಮುತ್ತ ಸಾಮಾನ್ಯ ಮೋಡ ಕವಿದ ವಾತಾವರಣ, ಹಗುರದಿಂದ ಸಾಧಾರಣ ಅಥವಾ ಗುಡುಗು ಸಹಿತ ಮಳೆಯಾಗುವ ನಿರೀಕ್ಷೆ. ಗರಿಷ್ಠ ಮೂವತ್ತು, ಕನಿಷ್ಠ ಇಪ್ಪತ್ತೊಂದು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲು ಸಾಧ್ಯತೆ.